ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಅರ್ಜುನ್ ಭಾರ್ಗವಿ ಮನೆಗೆ ಬಂದಿದ್ದಾರೆ. ಅತ್ತ ಕಡೆ ವೃಂದಾನ ಮನೆ ಕರ್ಕೊಂಡು ಹೋಗಿದ್ದಾರೆ ಜಿ ಪಿ ಪಾಟೀಲ್. ಹೊಸ ರೀತಿಯ ತಿರುವು ಸಿಗ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕತ್ತ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡುವುದನ್ನ ಮರಿಬೇಡಿ. ಇಲ್ಲಿ ಭಾರ್ಗವಿ ತನ್ನ ಪ ತಂದೆ ಪರಿಸ್ಥಿತಿಗೆ ನಾನು ಕಾರಣ ಆಗ್ಬಿಟ್ಟೆ ಅಂತ ವ್ಯಥೆ ಪಡ್ತಿದ್ದಾಳೆ. ಜೊತೆಗೆ ಸಂಧ್ಯಾ ಕೂಡ ಇನ್ನು ಮುಂದೆ ಯಾವುದೇ ರೀತಿ ಕೇಸ್ ಬೇಡ ಅಂತ ಹೇಳಿ ಮನೆಯನ್ನ ಬಿಟ್ಟು ಹೊರಟ್ಬಿಟ್ಟಿದ್ದಾಳೆ. ಇತ್ತ ಕಡೆ ಅರ್ಜುನ್ಗೆ ಅವರ ತಂದೆಯ ನಿಜ ರೂಪ ಏನು ಅನ್ನೋದು ಗೊತ್ತಾಗಿದೆ. ಅತ್ತ ಕಡೆ ಜೆ ಪಿ ಪಾಟೀಲ್ನ ವೃಂದ ತಾನಿರೋ ಕಡೆನೆ ಕರ್ಸ್ಕೊಂಡಿದ್ದೆ. ಪೆನ್ ಡ್ರೈವ್ ನನ್ನ ಹತ್ರ ಇದೆ, ಈ ಪೆನ್ ಡ್ರೈವ್ ಅಲ್ಲಿ ನಾನು ಏನ್ ಬೇಕಿದ್ರು ಆಟ ಆಡಬಹುದು, ಆದ್ರೆ ನಾನು ನನ್ನ ಮಾವನ ಪರ ಇರುವುದು ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಪೆನ್ ಡ್ರೈವ್ ಅನ್ನ ಕೂಡ ಮಾವನ ಕೈಗೆ ಕೊಡ್ತಾಳೆ. ಬೇಕು ಅಂತಿದ್ರೆ ಪೆನ್ ಡ್ರೈವ್ ಅನ್ನ ಭಾರ್ಗವಿಗೆ ಕೊಟ್ಟಿದ್ರೆ ಯಾವತ್ತೂ ಇದು ಕೋರ್ಟನ್ನ ತಲುಪ್ತಿತ್ತು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮಾವ, ನನ್ಗೆ ಯಾವತ್ತಿದ್ರು ನೀವೇ ಇಂಪಾರ್ಟೆಂಟ್ ಅಂತ ಕೂಡ ಹೇಳ್ತಾಳೆ. ಇದನ್ನ ನಂಬಿದಂತ ಜಿ ಪಿ ಪಾಟೀಲ್ ಬೃಂದಾಳನ್ನ ಮನೆ ಕರ್ಕೊಂಡು ಬರ್ತಾ ಇದ್ರೆ ಇತ್ತ ಕಡೆ ಭಾರ್ಗವಿಯ ಆ ತನ್ನ ತಂದೆಯನ್ನ ಮನೆ ಕರ್ಕೊಂಡು ಬಂದಿದ್ದಾಳೆ. ಇಲ್ಲಿ ಅಪ್ಪನ ಪರಿಸ್ಥಿತಿಯನ್ನ ನೋಡೋಕ್ಕಾಗ್ದಿರೋ ಭಾರ್ಗವಿ ಅತ್ತೆಯ ಬಳಿ ಕಣ್ಣೀರ್ ಹಾಕ್ತಾ ಇದ್ರೆ ಅಲ್ಲಿ ಅಮ್ಮ ಬಂದಿದೆ, ಭಾರ್ಗವಿ ಕಾಲಿಡ್ದು ನನ್ನ ಗಂಡನ ಪ್ರಾಣವನ್ನ ಉಳಿಸ್ಕೊಡು ಅಂತ ಕೇಳ್ಕೊತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಅರ್ಜುನ್ ಭಾರ್ಗವಿ ಮನೆಗೆ ಬರ್ತಾರೆ. ಭಾರ್ಗವಿ ಮನೆಗೆ ಬರ್ತದಾಗೆ ಅರ್ಜುನನ್ನ ನೋಡಿ ಅಮ್ಮ ಶಾಕ್ ಆಗ್ತಾರೆ. ಮೊದಲೇ ಅರ್ಜುನ್ ಅಂದ್ರೆ ಭಾರ್ಗವಿ ಅಮ್ಮಂಗೆ ತುಂಬಾನೇ ಇಷ್ಟ. ಹಾಗಾಗಿ ಇಲ್ಲಿ ಅರ್ಜುನ ನೋಡಿದ್ದೆ ಇಲ್ಲಿ ನಿಮ್ಮಪ್ಪನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಜೊತೆಗೆ ನೀವೇನಕ್ಕೂ ಹೆದರ್ಕೋಬೇಕಾಗಿಲ್ಲ, ಇನ್ನು ಮುಂದೆ ನೀವು ಒಂಟಿ ಅಲ್ಲ, ನಾನು ನಿಮ್ಮ ಜೊತೆ ನಿಲ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಅವ್ರ ತಂದೆ ಹತ್ರ ಕೂಡ ಹೋಗಿ ಮಾತನಾಡ್ತಾರೆ. ಬಟ್ ಅವ್ರು ಮಾತಾಡೋ ಪರಿಸ್ಥಿತಿಯಲ್ಲಿಲ್ಲ. ಬಟ್ ಇಲ್ಲಿ ಭಾರ್ಗವಿಗೆ ನೀವು ಹೆದರ್ಕೋಬೇಡಿ, ಒಂಟಿ ಅನ್ಕೋಬೇಡಿ, ಯಾವುದೇ ಕಾರಣಕ್ಕೂ ಕೇಸನ್ನ ನಿಲ್ಲಿಸಬೇಡಿ, ವಿಕ್ಕಿಗೆ ಶಿಕ್ಷೆ ಆಗಬೇಕು, ಖಂಡಿತವಾಗ್ಲೂ ನೀವು ಯಾರೇ ಬರಲಿ ಏನೇ ಮಾಡಲಿ ನಿಮ್ಮ ಹೋರಾಟನ ನಿಲ್ಲಿಸಬೇಡಿ, ನಾನು ನಿಮ್ಮ ಜೊತೆಯಾಗಿರ್ತೀನಿ ಅಂದಾಗ ಅಲ್ಲಿ ಅಪ್ಪ ರೆಸ್ಪಾಂಡ್ ಮಾಡ್ತಾರೆ. ಹಾಗಾಗಿ ಪ್ರೀತಿಯಿಂದ ಅರ್ಜುನ್ ಅಪ್ಪಂಗೆ ಊಟವನ್ನ ಮಾಡಿಸ್ತಿದ್ದಾರೆ. ಅತ್ತ ಕಡೆ ಜಿ ಪಿ ಪಾಟೀಲ್ ಸೊಸೆಯನ್ನ ಕರ್ಕೊಂಡು ಹೋಗಿದ್ದೆ. ಇನ್ನು ಮುಂದೆ ಇವಳು ಭಾರ್ಗವಿಯ ಅಕ್ಕ ಅಲ್ಲ, ಜಿ ಪಿ ಪಾಟೀಲ್ ಸೊಸೆ, ಇವಳಿಗೆ ಈ ಮನೆಯಲ್ಲಿ ಅವಳದೇ ಆದ ಮರ್ಯಾದೆ ಸಿಗ್ಲೇಬೇಕು ಅಂತಿದ್ದಾರೆ. ಫೈನಲಿ ಅಪ್ಪ ಮಗವನ ಮಗನ ನಡುವಿನ ಕಾನೂನಿನ ಹೋರಾಟ ಕೂಡ ಶುರುವಾಗ್ತದೆ ಅಂತ ಹೇಳ್ಬೋದು. ಜೊತೆಗೆ ಇದು ಎಲ್ಲದರ ನಡುವೆ ಭಾರ್ಗವಿಗೆ ಅರ್ಜುನ್ ಮೇಲೆ ಒಂದು ಒಳ್ಳೆ ಒಪಿನಿಯನ್ ಫಾರ್ಮ್ ಆಗ್ತದೆ. ಜೊತೆಗೆ ಇಲ್ಲಿ ಅರ್ಜುನ್ ಭಾರ್ಗವಿನ ಪ್ರೀತಿ ಮಾಡ್ತಾ ಇದ್ರು, ಬಟ್ ಅಪ್ಪನಿಗೋಸ್ಕರ ಬಿಟ್ಟಿದ್ರು. ಬಟ್ ಅಪ್ಪ ಏನು ಅನ್ನೋದು ಗೊತ್ತಾಗಿದೆ ಅಂದಮೇಲೆ ಭಾರ್ಗವಿನೇ ಅರ್ಜುನ್ನ ಮೊದಲ ಆಯ್ಕೆ ಆಗ್ತಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿಗೂ ಕೂಡ ಅರ್ಜುನ್ ಮೇಲೆ ಲವ್ ಆಗ್ತಿದ್ಯಾ, ಅರ್ಜುನ್ ಮೇಲೆ ಮನಸ್ಸಾಗ್ತಿದ್ಯಾ, ಏನಾಗ್ತದೆ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.